Apple cut ಈ ಫಿಲಮ್ ಹೆಸರು ಕೇಳೋದಕ್ಕಿಂತ ನನಗೆ ತುಂಬ ಇಷ್ಟ ಆಗಿದ್ದು ಅಂತ ಹೇಳಿದ್ರೆ ಶತಭಿಷ ನಕ್ಷತ್ರ ಕುಂಭರಾಶಿ ನಮ್ಮ ನಿರ್ದೇಶಕರು ಸಿಂಧು ಅವರು. ಸೊ ಅವ್ರಿಗೆ ಇವಾಗ ಶನಿ ಬಂದು ಕೂತಿರೋದ್ರಿಂದ ಶನಿ ಕೆಟ್ಟದೇ ಮಾಡ್ತಾನೆ ಅಂತಲ್ಲ, ನಿಜವಾಗ್ಲೂ ನಿಮ್ಗೆ ಈ ಚಿತ್ರ ಒಂದು ದೊಡ್ಡ ಸಕ್ಸಸ್ಸನ್ನು ಕೊಡುತ್ತೆ. ನಿಮ್ಮಲ್ಲಿ ಮಂಗಳ ಉಚ್ಚನಾಗಿರೋದಕ್ಕೆ ನೀವು ಇಷ್ಟು ಆ್ಯಕ್ಟಿವ್ ಆಗಿ ಆ್ಯಂಡ್ ಇಷ್ಟು ಚೆನ್ನಾಗಿ ಪಟ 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 ಅಂತ ಮಾತಾಡ್ತೀರ. ಸೊ ಎನರ್ಜೆಟಿಕ್ ಆಗಿ ಒಬ್ಬ ಲೀಡರ್ ಆಗಬೇಕು ಅಂದರೆ ನಿಮಗೆ ಎಲ್ಲ ಗ್ರಹಗತಿಗಳು ಸಪೋರ್ಟ್ ಮಾಡಬೇಕು. So that is there in you. ಅದು ಸಪೋರ್ಟ್ ಮಾಡಿದ್ದಕ್ಕೆ ಇವತ್ತೊಬ್ಬ ಲೀಡರ್ ಆಗಿ ನಿರ್ದೇಶಕಿಯಾಗಿ ನಿಂತಿರೋದು.
Apple Cut, I think first of all ನೀವು ಹೇಳ್ದಂಗೆ ಕರೆಕ್ಟು that ನಾವು ಏನೋ ನೋಡದೆ ನಾವು ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ದೀವಿ. I did see a couple of posters and pictures of the film and it looks extremely promising. I think ಕ್ರಿಯೇಟಿವಿಟಿಯಲ್ಲಿ gender ಯಾವತ್ತೂ ಬರಲ್ಲ. I understand that difficulties ಯಾವತ್ತೂ ಇರುತ್ತೆ for everyone's career, from the beginning, in the middle, ups and downs ಇರುತ್ತೆ, ಸ್ಟ್ರಗಲ್ಸ್ ಇರುತ್ತೆ. And I think that is a very natural process of um, being an actor or being a woman or being uh, an individual.
ಹೊಸಬ್ರು ಏನೇ ಮಾಡಿದರೂ ಅಲ್ಲೊಂದು ಮುಗ್ಧತೆ ಇರುತ್ತೆ. ಹೊಸತನ ಹೊಸಬ್ರಲ್ಲೇ ಸಿಗಕ್ಕೆ ಸಾಧ್ಯ. ಅದೊಂದನ್ನು ನಾನು ತುಂಬ ಬಲವಾಗಿ ನಂಬ್ತೀನಿ. ಮತ್ತು ನಾನು ಕೂಡ, ನೀವೆಲ್ಲರೂ ಕೂಡ ಒಂದು ಹೆಜ್ಜೆ ಇಡೋಕ್ಕೆ ಮುಂಚೆ ಹೊಸಬ್ರೇ ಆಗಿರ್ತೀವಿ. ಏನೋ ಆಗ್ಬಿಡ್ತು ಅಂದಾಗ ನಾವು ಹಳೇದನ್ನ ಮರೆಯೋಕ್ಕೆ ಆಗಲ್ಲ. ತುಂಬ ಕಷ್ಟ ಇವತ್ತಿನ ಕಾಲದಲ್ಲಿ ಒಂದು ಪುಟ್ಟದೋ ದೊಡ್ಡದೋ ಸಿನಿಮಾ ಮಾಡಿ ಅದನ್ನು ಮಾರ್ಕೆಟಿಗೆ ತರೋದು ಸಾಧಾರಣ ವಿಷಯ ಅಲ್ಲ. ತುಂಬ ಆಸೆ ಬಿದ್ದು, ಅವ್ರ ತಂದೆ ಕೂಡ ದೊಡ್ಡ ನಿರ್ದೇಶಕರು. ಸೊ ಕ್ರೋಮೋಸೋಮಲ್ಲೇ ನಿರ್ದೇಶನ ಇದೆ. ಅವರಿಗೆ ಶುಭ ಕೊಡ್ತಾನೆ. ಇಡೀ ತಂಡ, ನಟವರ್ಗ, ನಟಿಯರು ಮತ್ತು ಸಕಲರಿಗೂ, ಪ್ರೇಕ್ಷಕರಿಗೂ ಒಳ್ಳೇದಾಗ್ಬಿಡ್ಲಿ. ಈ ಸಿನಿಮಾ ಒಂದು ಸ್ವಲ್ಪ ಒಂದು ಮೇಲ್ಮಟ್ಟಕ್ಕೆ ಹೋಗ್ತಾ ಹೋದಲ್ಲಿ ಹೊಸಬ್ರಿಗೆ ಆಸೆ ಆಗುತ್ತೆ ನಾವು ಮಾಡಬೇಕು ಅಂತ.
ನಾನು ಅವರು ಆ ಚಿತ್ರ ನಿರ್ದೇಶನ ಮಾಡ್ತೀನಿ ಅಂದಾಗ ಪ್ರೀತಿಯಿಂದ ಇದಕ್ಕೆ ನಾನು ಪಾತ್ರ ಮಾಡ್ತೀನಿ ಅಂತ ಒಪ್ಕೊಂಡೆ. ಯಾಕಂದರೆ ನಾನು ಕಾಮಿಡಿ ಕಿಲಾಡಿಗಳಿಂದ ಬಂದಾಗಿಂದನೂ ಹಾಸ್ಯ ಪಾತ್ರ ಮಾಡಿದ್ದು. ಸೊ ನನಗೆ ಅವರು ಫಸ್ಟ್ ಟೈಮ್ ಒಂದು ನಿನ್ನ ವ್ಯಕ್ತಿತ್ವದವನ್ನು ಹೊರತುಪಡಿಸಿ ಬೇರೆ ಆದಂಥ ಒಂದು ಪಾತ್ರವನ್ನು ನೀನು ಮಾಡಬೇಕು, ರಂಗಭೂಮಿ ಹಿನ್ನೆಲೆಯಿಂದ ಬಂದವನಾಗಿರೋದ್ರಿಂದ ನೀನು ಮಾಡ್ತೀಯ ಅಂತಂದಿದ್ದಕ್ಕೆ ನನಗೊಂದು ಧೈರ್ಯ ಬಂತು, ಓಕೆ ನಾನು ಮಾಡ್ತೀನಿ ಈ ಪಾತ್ರ ಅಂಥೇಳಿ. ನಮ್ಮ ಜೊತೆ ಒಂದಿಷ್ಟು ಅನುಭವಿಗಳು ಸೇರಿ, ನಾವು ಅಲ್ಪ ಅನುಭವಿಗಳು ಸೇರಿ ಮಾಡಿರುವಂಥ ಅನುಭವದ ಚಿತ್ರ.
ಚಿಕ್ಕ ಪುಟ್ಟ ಪಾತ್ರ ಮಾಡ್ಕೊಂಬಂದಿದೆ. ಇದರಲ್ಲಿ ಒಂದು ಕಂಪ್ಲೀಟ್ ಒಂದೂವರೆ ವರ್ಷ ಜರ್ನಿ ಮಾಡಿದ್ದೀನಿ. ತುಂಬ ಖುಷಿ ಕೊಟ್ಟಿದೆ. ಡೈರೆಕ್ಟ್ರು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಕಥೆನ ಎಳೆದಿದ್ದಾರೆ, ಅದೊಂದು ಖುಷಿ ಇದೆ. ಹಾಗೆ ಪ್ರೊಡ್ಯೂಸರು ಅದಕ್ಕೆ ಏನು ಬೇಕು ಅದನ್ನೆಲ್ಲ ಒದಗಿಸಿ ಕಂಪ್ಲೀಟಾಗಿ ಪ್ರೀತಿಯಿಂದ ಸಿನಿಮಾ ಮಾಡಿದ್ದಾರೆ. ನಾವು ಅಷ್ಟೇ ಅಚ್ಚುಕಟ್ಟಾಗಿ ಸಿನಿಮಾನ ಮಾಡಿದ್ವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈ ಸಿನಿಮಾದಲ್ಲಿ ಬಂದು ಮೂರು ಹಾಡುಗಳಿದೆ. ಇವಾಗ ಆಲ್ರೆಡಿ ಒಂದು ಒಂದು ಸಾಂಗ್ ರಿಲೀಸ್ ಮಾಡಿದ್ವಿ, ಲಿರಿಕಲ್ ವಿಡಿಯೋ. ಇನ್ನೂ ಎರಡು ಸಾಂಗ್ಗಳಿದೆ, ಇನ್ನು ಬಿಡುಗಡೆಗೊಳ್ಬೇಕು. ಅದು ಜೊತೆಯಲ್ಲಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ಮಾಡಿದ್ದೀನಿ. ಹ್ಮ್. ಅದು ಸಿಂಧು ಹೇಳಿದ್ರು, ಹೇಳಿದ್ದೆಲ್ಲ ಇಮಿಡಿಯೇಟ್ ಮಾಡಿಕೊಟ್ರು ಅಂತ. ಬಟ್ ಮ್ಯಾರೇಜ್ ಮಾಡ್ತಿದ್ದಾರೆ ಅವರು. ಒಂದೆರಡು ಸಾರಿ ಕೋಪಗೊಂಡಿದ್ದು ಇದೆ. ನಾನು ಏನು ಕಾರಣ ಅಂದರೆ, ಇಡೀ ಸಿನಿಮಾ ಮತ್ತೆ ಒಂಚೂರು ರೀವರ್ಕ್ ಮಾಡಬೇಕಾಯ್ತು ನನಗೆ, ಕಾರಣಾಂತರದಿಂದ ಎಡಿಟ್ ಆಗಿದ್ದ ಸಲುವಾಗಿ. ಹಾಗೆ ಸ್ವಲ್ಪ ಇದಾಗಿತ್ತು. ಬಟ್ ಪ್ರೊಡ್ಯೂಸರ್ ಪಾಪ ಎಕ್ಸ್ಟ್ರಾ ದುಡ್ಡು ಕೊಟ್ಟರು, ಖುಷಿ ಖುಷಿಯಿಂದ ಮಾಡಿಕೊಟ್ಟೆ.
ಇನ್ನು ಮೂವಿ ಫುಲ್ ಕಂಪ್ಲೀಟ್ ಆಗಿದೆ. ಮಾರ್ಚಲ್ಲಿ ರಿಲೀಸಿಗೆ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೀವಿ.
ಇನ್ಫ್ಯಾಕ್ಟ್ ನಾನು ಯಾರ ಹತ್ರನೂ ಅಸೋಸಿಯೇಟ್ ಆಗಿ ಜಾಯ್ನ್ ಆಗಿಲ್ಲ. ಆ, ನಾನು ಸುಮಾರು ಒಂದು ಹತ್ತು ಸೀರಿಯಲ್ ಮಾಡಿದೆ, ತಮಿಳ್, ತೆಲುಗು ಸೀರಿಯಲ್ಗಳೆಲ್ಲ ಮಾಡಿದೆ. ಆ್ಯಂಡ್ ಸಿನಿಮಾಗಳು ಕನ್ನಡದಲ್ಲಿ ಒಂದು ಎರಡು ಮೂರು ಮಾಡಿದೆ. ಅದಾದಮೇಲೆ ಡೈರೆಕ್ಷನ್ ಮಾಡಬೇಕು ಅಂತ ಅಂದ್ಕೊಂಡು ಈ ಸಿನಿಮಾನ ನಾನು ಇವರಿಗೆ ಕಥೆನ ಹೇಳಿದಾಗ ಅವರು ಯಾರ ಹತ್ರ ವರ್ಕ್ ಮಾಡಿದ್ದೀರಾ ಅಂತ ಏನು ಕೇಳಲಿಲ್ಲ. ಓಕೆ, ಇಲ್ಲ, ಲೇಡಿ ಡೈರೆಕ್ಟರ್ ಅಂತಿದ್ದ ಹಾಗೇನೆ ಮಾಡೋಣ ಅಂತ ನನ್ನ ಮೇಲೆ ಹೋಪ್ಸ್ ಇಟ್ಟು ನನಗೋಸ್ಕರ ಪ್ರೊಡ್ಯೂಸ್ ಮಾಡಿದ್ದಕ್ಕೆ thank you so much. And ಏನು ಅಂತಂದರೆ ತುಂಬ ಡಾಮಿನೇಟ್ ಮಾಡೋದು ಜಾಸ್ತಿ ಮಾಡ್ತಾರೆ, ಲೈಕ್ ಏನು ಮಾಡ್ಬಿಡ್ತಾಳೆ, ಏನು ಗೊತ್ತೇ ಇಲ್ಲ ಅನ್ನೋ ರೀತಿಯಲ್ಲೇ ತುಂಬ ಜನ ಡಾಮಿನೇಟ್ ಮಾಡಿದ್ರು. ಆ್ಯಂಡ್ ಇನ್ಫ್ಯಾಕ್ಟ್ ನನಗೇನು ಗೊತ್ತಿಲ್ಲದೇ ನಾನು ಕಥೆಯನ್ನು ಬರೆಯೋಕ್ಕಾಗತ್ತಾ ಆ್ಯಂಡ್ ಡೈರೆಕ್ಷನ್ ಮಾಡೋಕ್ಕಾಗತ್ತಾ?